ಇವತ್ತು ಎಲ್ಲರೂ ಸೇರಿ ಇವತ್ತು ಬಿಜೆಪಿಯ ಲೋಕಸಭಾ ಕಾರ್ಯಾಲಯ ಉದ್ಘಾಟನೆ ಮಾಡ್ತಿದ್ದೇವೆ. ಏನ್ ಲೋಕಸಭಾ ಕಾರ್ಯಾಲಯ ಅಂದ್ರೆ ಇನ್ಮೇಲೆ ಯಾವುದೇ ಒಂದು ಬಿಜೆಪಿ ಪಕ್ಷದ ಲೋಕಸಭೆ ಯಾವುದೇ ಒಂದು ಚಟುವಟಿಕೆ ಇದ್ರೆ ಇದೇ ಕಾರ್ಯಾಲಯದಿಂದ ಪ್ರಾರಂಭ ಆಗ್ತದೆ. ಇವತ್ತಿಬ್ಬರು ಜಿಲ್ಲಾಧ್ಯಕ್ಷರ ಹತ್ರ ಒಂದು ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಶಾಸಕರ ಮತ್ತು ಅಪ್ಪುಗೌಡರು ಮತ್ತು ಬಸ್ಸು ಬಸವ ಮತ್ತಿಮೂಡು ಎಲ್ಲ ಹಿರಿಯರ ಒಂದು ನೇತೃತ್ವದಲ್ಲಿ ಇವತ್ತು ಮಾಡ್ತಿದ್ದೇವೆ ಉದ್ಘಾಟನೆ. ಮತ್ತು ಹೋದ್ ಸರಿ ಯಾವ ತರ ಹೆಚ್ಚಿನ ಲೀಡಿಂದ ಲೋಕಸಭಾ ಕ್ಷೇತ್ರದ ಗುಲ್ಬರ್ಗ ಎಲ್ಲ ಜನರು ಮತಾಕಿ ಬಿಜೆಪಿ ಅಭ್ಯರ್ಥಿನ ಗೆಲ್ಲಿಸಿದ್ದಾರೆ. ಈ ಸರಿ ಅದಕ್ಕಿಂತ ಹೆಚ್ಚಿನ ಒಂದು ಮತಗಳನ್ನು ಗೆಲ್ಲಿಸ್ತಾರಂತ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ ಮತ್ತು ಎಲ್ಲಾ ಜನರು ಅದೇ ತರ ಆಶೀರ್ವಾದ ಮಾಡ್ತಿದ್ದಾರೆ. ಮತ್ತು ಈ ಸರಿ ಹೋದ್ ಸರಿಕ್ಕಿಂತ ಅಧಿಕ ಮತಗಳಲ್ಲಿ ಗೆದ್ದೇ ಗೆಲ್ತೆ.
ಅಭ್ಯರ್ಥಿ ಯಾರು ಇರ್ತಾರೆ? ಅಭ್ಯರ್ಥಿ ಯಾರು ಇರ್ತಾರೆ?
ಇನ್ನು ಅಭ್ಯರ್ಥಿ ಅಂತಂದ್ರ ಈಗಾಗಲೇ ಸರ್ವೆ ನಡೆದ ಹೈಕಮಾಂಡ್ ಅವರು ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ಇನ್ನೂ ನಮ್ಗೆ ಯಾರಿಗೂ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಅವ್ರು ಹೇಳಿದಾರೆ, ನೀವು ಹೋಗಿ ಮೊದಲು ಏನ್ ನಾವು ಕಾರ್ಯಗಳಿದೆ ಅದನ್ನ ಪ್ರಾರಂಭ ಮಾಡ್ರಿ, ಅಭ್ಯರ್ಥಿ ಆಯ್ಕೆ ಮಾಡೋದು ನಮ್ಮ ಮೇಲೆ ಬಿಡ್ರಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ.
ಅಂದ್ರೆ ಉಮೇಶ್ ಜಾಧವ್ ಅವ್ರಿಗೆ ಟಿಕೆಟ್ ಸಿಗೋ ಡೌಟೇ ಅಂದಂಗ್ರಿ ನಿಮ್ ಪ್ರಕಾರ?
ಅಲ್ಲ, ನೀವ್ ಏನಾದ್ರು ಬರ್ಕೊಳ್ರಿ, ಅದನ್ನ ನಾನೇನ್ ಹೇಳಂಗಿಲ್ಲ. ನನ್ಗೇನು ಆ ಪಕ್ಷ ಆದೇಶ ಮಾಡಿದ ಆ ಕೆಲಸ ನಾನು ಮಾಡ್ತೇನೆ. ಈಗ ಆಲ್ರೆಡಿ ಅವ್ರು ನಮ್ಮ ಎಂ ಪಿ ಅವ್ರು ಇದ್ದಾರೆ. ಇವತ್ತು ಪಕ್ಷದವರು ಒಂದು ಸರ್ವೆ ನಡೆಸಿದ್ರೆ ಸರ್ವೆ ನಡೆಸಿ ತೀರ್ಮಾನ ತಗೊಂತಾರ. ಆ ತೀರ್ಮಾನ ಏನ್ ತಗೊಂತಾರ ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರು.
ಲೋಕಸಭಾ ಚುನಾವಣೆ ಗ್ಯಾರಂಟಿಗಳ ಎಫೆಕ್ಟ್ ಆಗ್ಬೋದು?
ಎಲ್ಲ ಗ್ಯಾರಂಟಿಗಳು ಯಾವ ಗ್ಯಾರಂಟಿನೂ ಇದರಲ್ಲಿ ಎಫೆಕ್ಟ್ ಆಗಂಗಿಲ್ಲ. ಯಾಕಂದ್ರೆ ಅದು ಎಲ್ಲರಿಗೂ ದೇಶ ಮುಖ್ಯ ಇದೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕನ್ನೋದು ಬಹಳ ಮುಖ್ಯ ಇದೆ. ಹಂಗಾಗಿ ಈ ಗ್ಯಾರಂಟಿಗಳಕ್ಕಿಂತ ನಮ್ಮ ರಕ್ಷಣೆಗೋಸ್ಕರ ಆದ್ರೂ ನಾವು ಬಿಜೆಪಿನಲ್ಲಿ ಗೆಲ್ಲಿಸಲೇಬೇಕು.
ಈ ಸರ್ತಿ ಅನುದಾನ, ಈ ಸರ್ತಿ ಬಜೆಟ್ ನಲ್ಲಿ ಯಾವುದೂ ಘೋಷಣೆ ಈ ಭಾಗಕ್ಕೆ ಕೊಟ್ಟಿಲ್ಲ. ಯಾ ಏನ್ ಮಾತು ತಗೊಂಡ್ ಬಿಜೆಪಿ ದವರು ಮತ್ತೆ ಮತ ಕೇಳಲಿಕ್ಕೆ ಬರ್ತಾರಂತೆ ಕಾಂಗ್ರೆಸ್ ಆರೋಪ ಮಾಡ್ತಾ ಇದ್ದಾರೆ.
ಏನಂತ ಮಾಡ್ತಾ ಇದಾರೆ?
ಬಜೆಟ್ ನಲ್ಲಿ ಸಮರ್ಥವಾಗಿ ಈ ಸ- ಈ ಭಾಗಕ್ಕೆ ಅನುದಾನ ಕೊಟ್ಟಿಲ್ಲ, ಯಾವುದು ಯೋಜನೆಗಳು ಕೊಟ್ಟಿಲ್ಲ. ಅದು ಮತ್ತೆ ಏನಂತ ಮಾತು ತಗೊಂಡ್ಕಿಸಿ ಮತದಾರರ ಬಳಿ ಬರ್ತಾರ ಅನ್ನುವಂತ ಕಾಂಗ್ರೆಸ್ ಕಾಂಗ್ರೆಸ್
ಯಾರು ನಿಮ್ಗೆ ಯಾರು ಹೇಳಿದ್ರು? ಅಲ್ಲ, ಯಾರು ಪರ್ಟಿಕ್ಯುಲರ್ ಯಾರು ಹೇಳಿದ್ರು?
ಪ್ರಿಯಾಂಕ್ ಖರ್ಗೆ ಅವರು ಸಾಕಷ್ಟು ಸರ್ತಿ ಆರೋಪ ಮಾಡಿದ್ರು.
ಪ್ರಿಯಾಂಕ್ ಖರ್ಗೆ ಅವರು ಈ ಸರಿ ಅವ್ರು ಏನ್ ಬಜೆಟ್ ನಾಗ ಕೊಡ್ಸ್ಯಾರ ಅನ್ನೋದು ಕೇಳ್ರಿ. ಈಗ ಅವ್ರು ಮೊನ್ನೆ ಬಜೆಟ್ ಇದು ಮಂಡನೆ ಮಾಡಿದ್ರಲ್ಲ, ಅವ್ರೇನ್ ವಿಶೇಷವಾಗಿ ಕೊಡುಗೆನ ಇಲ್ಲಿ ಕೊಡ್ಸ್ಯಾರ ಅಂತ ಕೇಳ್ರಿ. ಇಲ್ಲಿ ಏನು ದೊಡ್ಡ ದೊಡ್ಡ ಕೊಡುಗೆಗಳು ಬಂದ್ರು ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿದಾವೆ. ಅವರು ಮಂತ್ರಿಯಾಗಿ ಒಂಬತ್ತು ತಿಂಗಳಾಯ್ತು. ತಾವು ತಮ್ಮ ಅನುದಾನದಲ್ಲಿ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಜಿಲ್ಲಾಭಿವೃದ್ಧಿಗೆ ಏನ್ ಮಾಡಿದ್ದಾರೆ, ಎಷ್ಟ್ ಸರಿ ಜಿಲ್ಲಾದಾಗ ಅನುದಾನ ತಂದಾರ ಅನ್ನೋದು ಅವರು ಸ್ಪಷ್ಟಪಡಿಸಿದ್ರೆ ಒಳ್ಳೇದಾಗ್ತದೆ.